ಮೊರಾರ್ಜಿ ದೇಸಾಯಿ ಪಠ್ಯಕ್ರಮ ಅಂದ್ರೆ ಈಗಾಗಲೇ ನಿಮ್ಗೆ ಗೊತ್ತಿದೆ. ನಿನ್ನೆ ನಾನು ಆ, ಎಲ್ಲ ಪಠ್ಯಕ್ರಮ ಬರೆಸಿದ್ದೆ. ಬಟ್ ವಿಷಯ ಏನಂದ್ರೆ ಇಲ್ಲಿ ಕನ್ನಡ ಇಪ್ಪತ್ತು ಮಾರ್ಕ್ಸ್ ಇರುತ್ತೆ, ಇಂಗ್ಲಿಷ್ ಇಪ್ಪತ್ತು ಮಾರ್ಕ್ಸ್, ಗಣಿತ ಇಪ್ಪತ್ತು ಮಾರ್ಕ್ಸ್, ಸಾಮಾನ್ಯ ವಿಜ್ಞಾನ ಇಪ್ಪತ್ತು ಮಾರ್ಕ್ಸ್, ಸಾಮಾನ್ಯ ಜ್ಞಾನ ಇಪ್ಪತ್ತು ಮಾರ್ಕ್ಸ್. ಒಟ್ಟು ನೂರು ಅಂಕಕ್ಕೆ ಈ ಮೊರಾರ್ಜಿ ದೇಸಾಯಿಗೆ ನೀವು ಎಕ್ಸಾಮ್ ಬರಬೇಕಾಗುತ್ತೆ. ಅದೇ ಪಠ್ಯಕ್ರಮ ನೋಡಿ ಕನ್ನಡ. ಈಗ ಕನ್ನಡ ನಾವು ಆ, ಬರಿತೀವಿ ನಾವು. ಆ ಕನ್ನಡ ವಿಷಯದಲ್ಲಿ ಯಾವ್ಯಾವ ಆ, ನಮ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದೆ ಎಂಬುದನ್ನು ನಾವು ತಿಳ್ಕೊತಾ ಹೋಗೋಣ. ನಾವು ಕನ್ನಡಕ್ಕೆ ಸಂಬಂಧಪಟ್ಟಿದ್ದಾರೆ. ಮೊದಲೇ ನಾವು ಕನ್ನಡ, ಇದು ಕನ್ನಡವಾ? ಕನ್ನಡದಲ್ಲಿ ಏನೇನು ಕ್ವಶನ್ಸ್ ಬರ್ತದೆ? ಕನ್ನಡದ ವರ್ಣಮಾಲೆಗಳು ಬರುತ್ತೆ, ಲಿಂಗಗಳು, ಆ, ಏಕವಚನ ಮತ್ತು ಬಹುವಚನ, ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು ಮತ್ತು ಚಿಹ್ನೆಗಳ ಪರಿಕಲ್ಪನೆ ಮತ್ತು ಕವಿಗಳ ಬಗ್ಗೆ, ಆ ಕವಿ ಕೃತಿಕಾರರ ಪರಿಚಯವನ್ನು ನಾವು ತಿಳ್ಕೋಬೇಕಾಗ್ತದೆ. ನಂತರ ಆ, ನಾಮಪದ, ಸರ್ವನಾಮ, ವಿಶೇಷಣ, ಕ್ರಿಯಾಪದ, ಕ್ರಿಯಾ ವಿಶೇಷಣ, ಸಂಯೋಗ, ದ್ವಿರುಕ್ತಿ ಇವೆಲ್ಲ ಬರ್ತವೆ. ಆ ಇವು ಒಟ್ಟಾರೆಯಾಗಿ ಕನ್ನಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇವೆಲ್ಲವನ್ನು ನಾವು ಅಧ್ಯಯನ ಮಾಡಬೇಕು. ಗೊತ್ತಾಯ್ತಲ್ವಾ? ಇದು ಕನ್ನಡಕ. ಮತ್ತು ನಿಮ್ಮ ಸಿಲೆಬಸ್ ಏನಿದೆ ನಾಲ್ಕನೇ ತರಗತಿಯಿಂದ ಹಿಡಿದು ಐದನೇ ತರಗತಿ ಪಠ್ಯಪುಸ್ತಕ ಏನಿದೆ ಕನ್ನಡಕ್ಕೆ ಸಂಬಂಧಪಟ್ಟಿದ್ದು ಅದನ್ನೆಲ್ಲ ಸ್ಟಡಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಈಗ ಇಂಗ್ಲಿಷ್, ಇದೇನಿದೆ ಇಂಗ್ಲಿಷ್, ಇಂಗ್ಲಿಷ್ ಇಪ್ಪತ್ತು ಮಾರ್ಕ್ಸ್. ಇಂಗ್ಲಿಷ್ನಲ್ಲಿ ಏನೇನು ಕೇಳ್ತವೆ? ಈಗಾಗಲೇ ಈ ಕನ್ನಡಕ ಗ್ರಾಮರ್ ಏನು ಕೇಳಿದಾರೆ, ಅದೇ ರೀತಿ ಕನ್ನಡಕ್ಕೆ ಸಂಬಂಧಪಟ್ಟದ್ದು ಏನಂತಂದ್ರೆ ಆಲ್ಫಾಬೆಟ್ಸ್ ಕೇಳ್ತಾರೆ, ಮತ್ತು ಜೆಂಡರ್ಸು, ಸಿಂಗುಲರ್ ಅಂಡ್ ಪ್ಲೂರಲ್, ಮತ್ತು ಸಿನೋಮಸ್ ಮತ್ತು antonyms, homophones, next about the poets, ಅದ ಪದ್ಯ ಏನಿದಾವ ಅದ್ರ ಬಗ್ಗೆ ಏನು ಕೇಳ್ತಾರೆ. Next tense, noun, pronoun, adjective, verb, adverb, preposition, conjunction, interjection ಇವೆಲ್ಲವನ್ನ ಈ ಇಂಗ್ಲಿಷ್ಗೆ ಸಂಬಂಧಪಟ್ಟಂತ ಆ ವಿಷಯಗಳು ಇದರಲ್ಲಿ ಅದನ್ನ ಅಧ್ಯಯನ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಗಣಿತಕ್ಕೆ ಸಂಬಂಧಪಟ್ಟಿದ್ದು ನೋಡೋದಾದ್ರೆ ಗಣಿತದಲ್ಲಿ ಏನೇನು ಬರುತ್ತೆ? ಈಗಾಗಲೇ ನಿಮ್ಗೆ ಮೂಲ ಕ್ರಿಯೆ, ಗಣಿತದ ಮೂಲ ಕ್ರಿಯೆಗಳು ಗೊತ್ತಿರಬೇಕು. ಯಾವ ಮೂಲ ಕ್ರಿಯೆಗಳು ಯಾವಂದ್ರೆ ಕೂಡಿಸುವುದು, ಕಳೆಯುವುದು, ಗುಣಾಕಾರ, ಭಾಗಾಕಾರ, ಇವು ಮೂಲ ಕ್ರಿಯೆಗಳಲ್ವಾ? ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳು ಇರ್ತವೆ. ಏನೇನು ಬರ್ತದೆ? ವಲಯಗಳ ಮೂಲ ಪರಿಕಲ್ಪನೆ, ಮೂಲ ಪರಿಕಲ್ಪನೆಗಳನ್ನು ನಾವು ತಿಳ್ಕೋಬೇಕಾಗುತ್ತೆ. ನೆಕ್ಸ್ಟ್ ಕೆಜಿಗಳಿಂದ ಗ್ರಾಮವನ್ನ ಕನ್ವರ್ಟ್ ಮಾಡೋದು, ಮಿಲಿಗ್ರಾಮಗಳು ಮತ್ತು ಘನಗಳ ಮೇಲೆ ಕೆಲವು ಪ್ರಶ್ನೆಗಳು ಬರ್ತದೆ. ಗುಣಾಕಾರ, ವ್ಯವಕಲನ, ವಿವಿಧ ವಸ್ತುಗಳ ಆ, ಪರಿಧಿ, ವ್ಯಾಸದ ಸುತ್ತಳತೆ ಅದನ್ನು ಕಂಡುಹಿಡಿಯಿರಿ ಅಂತ ಕೇಳ್ಬೋದು. ಕಿಲೋಮೀಟರ್ಗಳಿಂದ ಮೀಟರ್ಗಳು ಮತ್ತು ಹ್ಮ್, ಭಿನ್ನರಾಶಿಗಳು. ಭಿನ್ನರಾಶಿಗಳ ಬಗ್ಗೆ ಈಗಾಗಲೇ ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿಯಲ್ಲಿ ಅಧ್ಯಯನ ಮಾಡಿದ್ರು. ಭಿನ್ನರಾಶಿಗಳು, ಆ ಸಮ ಭಿನ್ನರಾಶಿ, ವಿಷಮ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ. ಈ ಭಿನ್ನರಾಶಿಗಳು ಛೇದ ಯಾವುದು, ಅಂಶ ಯಾವುದು, ಸಮ ಯಾವುದು ಅನ್ನೋದ್ರ ಬಗ್ಗೆ ಆ, ನಾವು ಅಧ್ಯಯನ ಮಾಡಬೇಕಾಗ್ತದೆ, ತಿಳ್ಕೊಬೇಕಾಗ್ತದೆ. ನೆಕ್ಸ್ಟ್ ಆ ವಸ್ತುವಿನ ಕೋನಗಳ ಬಗ್ಗೆ ಆ, ಕಂಡುಹಿಡಿಯೋದಾಯ್ತು. ದಶಮಾಂಶಗಳ ಬಗ್ಗೆ, ದಶಮಾಂಶಗಳು ಗೊತ್ತಾಯ್ತಲ್ಲ, ಅದ್ರ ಬಗ್ಗೆ ನಾವು ಸಂಖ್ಯಾ ಸರಣಿಗಳ ಬಗ್ಗೆ ತಿಳ್ಕೊಳ್ಳೋದು. ಇವು ಒಟ್ಟಾರೆಯಾಗಿ ಗಣಿತಕ್ಕೆ ಸಂಬಂಧಪಟ್ಟದ್ದು ನಾವು ವಿಷಯವನ್ನ ಅಧ್ಯಯನ ಮಾಡಬೇಕು. ಮುಂದಿನದಾಗಿ ಯಾವ್ದಂದ್ರೆ ಸಾಮಾನ್ಯ ವಿಜ್ಞಾನ. ಸಾಮಾನ್ಯ ವಿಜ್ಞಾನ ನಾವು ನೋಡೋದಾದ್ರೆ ಈಗ ನಾವು ಎಲ್ಲ ಪರಿಸರ ಅಧ್ಯಯನದಲ್ಲಿ ನಾವೇನ್ ಕೇಳ್ತೀವಿ, ಪರಿಸರ ಅಧ್ಯಯನ ಕೂಡ ಅದರಲ್ಲಿ ಸಾಮಾನ್ಯ ವಿಜ್ಞಾನದಲ್ಲಿ ನಾವು ಕಾಣ್ತದೆ. ನೆಕ್ಸ್ಟ್ ವಿವಿಧ ಪ್ರಾಣಿಗಳ ಪರಿಚಯ ನೋಡೋದು, ಸರಾಸರಿ ಜೀವಿತಾವಧಿ, ಹಣ್ಣುಗಳು ಮತ್ತು ತರಕಾರಿಗಳ ಬಗ್ಗೆ ಕೇಳ್ತಾರೆ, ವಿವಿಧ ರೀತಿಯ ಶಕ್ತಿಗಳು, ವಾತಾವರಣ ಮತ್ತು ಅದರ ಘಟಕಗಳು ಬಗ್ಗೆ ನಾವು ಅಧ್ಯಯನ ಮಾಡಬೇಕಾಗ್ತದೆ. ಜೀವಸತ್ವಗಳು ಮತ್ತು ಅವುಗಳನ್ನು ಒಳಗೊಂಡಿರುವ ಆಹಾರ ಪದಾರ್ಥಗಳ ಬಗ್ಗೆ ನಾವು ತಿಳ್ಕೋಬೇಕಾಗ್ತದೆ. ನೆಕ್ಸ್ಟ್ ನೈಸರ್ಗಿಕ ವಿದ್ಯಮಾನಗಳು ಏನಿದೆ ಅದ್ರ ಬಗ್ಗೆ ಅಧ್ಯಯನ ಮಾಡೋದು, ಆಹಾರ ಮತ್ತು ಪ್ರಮುಖ ಗ್ರಹಗಳು ಯಾವುವು ಮತ್ತು ಅದರ ಪ್ರಾಮುಖ್ಯತೆ, ಮೂಲ ಆ ಆಣ್ವಿಕ ಆ ಸೂತ್ರಗಳನ್ನ ನಾವು ತಿಳ್ಕೊಳ್ಳೋದಾಯ್ತು.
ಒಂದು ವಿಷಯ ತಿಳ್ಕೊ, ನಿಂತಿರೋ ಗಡಿಯಾರನೂ ಎರಡು ಸಲ ಸರಿಯಾದ ಟೈಮ್ ತೋರಿಸುತ್ತೆ. ಅವಕಾಶ ಸಿಗದೇ ಇರೋದು ಸೋಲಲ್ಲ.
ಸಿಕ್ಕ ಅವಕಾಶನ ಉಪಯೋಗಿಸಿಕೊಳ್ಳದೇ ಇರೋದು ಸೋಲು.
ಮತ್ತು ಮಾನವನ ದೇಹ, ಈ ಮಾನವನ ಶರೀರ ಏನಿದೆ, ನಾಲ್ಕನೇ ತರಗತಿಯಲ್ಲಿ ಆ ಮಾನವನ ಶರೀರದ ಬಗ್ಗೆ ನೀವು ಆಗಲೇ ಅಧ್ಯಯನ ಮಾಡಿದ್ದೀರಾ ಅದಲ್ವಾ?
ಆಟದ ಆರಂಭ ಕೂಗಲ್ ಹೊಡಿತಾರೆ, ಅಂತ್ಯ ಕೂಗಲ್ ಹೊಡಿತಾರೆ.
ದೇಹದ ಆ ಆ ಚಲನೆ ಯಾವ ರೀತಿಯಾಗಿರ್ತದೆ ಮತ್ತು ಆ ಜೀರ್ಣಾಂಗ ವ್ಯವಸ್ಥೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾವು ನಾಲ್ಕನೇ ತರಗತಿಯಲ್ಲಿ ನೀವೆಲ್ಲ ತಿಳ್ಕೊಂಡಿದ್ದೀರಾ.
ನಿನ್ನದು ಆರಂಭದ ದೆಸೆಯಾಟ.
ಅದ್ರ ಬಗ್ಗೆ ನಾಲ್ಕನೇ ತರಗತಿ ಪಠ್ಯಪುಸ್ತಕವನ್ನು ಅಧ್ಯಯನ ಮಾಡಬೇಕು. ನೆಕ್ಸ್ಟ್ ಮಾನವನ ದೇಹ ಮತ್ತು ಅದರ ಘಟಕಗಳು ಆ, ಮತ್ತು ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಆ ಶಕ್ತಿಯ ಮೂಲಗಳನ್ನ ನಾವು ಅಧ್ಯಯನ ಮಾಡಬೇಕಾಗುತ್ತೆ. ಅದ್ರ ಬಗ್ಗೆ ಇಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ವಿಷಯವನ್ನ ನಾವು ತಿಳ್ಕೊಬೇಕಾಗುತ್ತೆ. ನೆಕ್ಸ್ಟ್ ಮುಂದಿನದಾಗಿ ಸಾಮಾನ್ಯ ಜ್ಞಾನ. ಈಗಾಗಲೇ ಸಾಮಾನ್ಯ ಜ್ಞಾನ ಗೊತ್ತಲ್ವಾ, ಏನೇನಿರ್ತದೆ? ನಮ್ಮ ಕರ್ನಾಟಕ ರಾಜಧಾನಿ ಯಾವುದು, ಭಾರತದ ಆ ಏನು ವಿಷಯ ವಿಸ್ತೀರ್ಣ ಎಷ್ಟು, ನೆಕ್ಸ್ಟ್ ಋತುಗಳ ಬಗ್ಗೆ ಅಧ್ಯಯನ ಮಾಡೋದು, ಇದು ರಾಷ್ಟ್ರೀಯ ಪ್ರಾಣಿಗಳು ಯಾವುವು, ಆಹಾರ ಧಾನ್ಯಗಳು, ಕರ್ನಾಟಕದ ಪ್ರಮುಖ ಸ್ಥಳಗಳನ್ನ ಇಲ್ಲಿ ಕೇಳ್ತಾರೆ ಪರೀಕ್ಷೆಯಲ್ಲಿ. ನೆಕ್ಸ್ಟ್ ಅದ್ರ ಪ್ರಾಮುಖ್ಯತೆ ಏನು, ಅದಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ನಾವು ತಿಳ್ಕೊಬೇಕಾಗ್ತದೆ. ನೆಕ್ಸ್ಟ್ ಕರ್ನಾಟಕ ಮತ್ತು ಭಾರತಕ್ಕೆ ಸಂಬಂಧಿಸಿದ ಪ್ರಮುಖ ಘಟನೆಗಳನ್ನ ನಾವು ಅಧ್ಯಯನ ಮಾಡಬೇಕಾಗ್ತದೆ ಮೊರಾರ್ಜಿ ದೇಸಾಯಿಗೆ. ಓಕೆನಾ? ನಂತರದಲ್ಲಿ ಭೌಗೋಳಿಕ ಸಂಬಂಧಿಸಿದ ಪ್ರಶ್ನೆಗಳನ್ನ ಕೇಳ್ತಾರೆ. ರಾಜ್ಯಕ್ಕೆ ಸಂಬಂಧಿಸಿದ ಸಾಮಾಜಿಕ ಕಾರ್ಯಕ್ರಮಗಳು ಮತ್ತು ಅತ್ಯುನ್ನತ ಶಿಖರಗಳು ಯಾವುದು, ಭಾರತದ ದೊಡ್ಡ ಶಿಖರ ಯಾವುದು, ಕರ್ನಾಟಕದಲ್ಲಿ ಯಾವ ದೊಡ್ಡ ಶಿಖರ ಯಾವುದು, ಇವೆಲ್ಲ ಪ್ರಶ್ನೆಗಳು ನಾವು ಇದರಲ್ಲಿ ಕೇಳ್ಬೋದು. ಮತ್ತು ಪರ್ವತಗಳು ಮತ್ತು ಅದರ ಸ್ಥಳಗಳು, ಗ್ರಹಗಳು ಎಷ್ಟಿದಾವೆ, ಯಾವ ಗ್ರಹ ಯಾವ ಕಾರ್ಯವನ್ನು ನಿರ್ವಹಿಸ್ತದೆ ಮತ್ತು ಅದರ ಪ್ರಾಮುಖ್ಯತೆ ಏನೆಂಬುದನ್ನ ನಾವು ಇಲ್ಲಿ ಅಧ್ಯಯನ ಮಾಡಬೇಕಾಗ್ತದೆ. ನೆಕ್ಸ್ಟ್ ನಮ್ಮ ರಾಷ್ಟ್ರ, ರಾಷ್ಟ್ರಗೀತೆ ಯಾವುದು, ನಾಡ ನಾಡಗೀತೆ ಯಾವುದು ಮತ್ತು ಮರುಭೂಮಿ ಎಷ್ಟಿದಾವೆ, ಆ ಮರುಭೂಮಿಯ ಬಗ್ಗೆ ನಾವೆಲ್ಲ ತಿಳ್ಕೊ. ಒಟ್ಟಾರೆಯಾಗಿ ಈ ಈ ಐದು ಏನ್ ಪ್ರಶ್ನೆ ಇದಾವ, ಕನ್ನಡ, ಇಂಗ್ಲಿಷು, ಗಣಿತ, ಸಾಮಾನ್ಯ ವಿಜ್ಞಾನ ಮತ್ತು ಸಾಮಾನ್ಯ ಜ್ಞಾನ ಏನಿದೆ, ಒಟ್ಟಾರೆ ಇವೆಲ್ಲ ಅಧ್ಯಯನ ಮಾಡಿದ್ರೆ ಮಾತ್ರ ನಾವು ಮೊರಾರ್ಜಿ ದೇಸಾಯಿಯನ್ನ ಪರೀಕ್ಷೆಯನ್ನ ಪಾಸ್ ಆಗ್ಬೋದು, ನವೋದಯನ ಪಾಸ್ ಆಗ್ಬೋದು. ನೆಕ್ಸ್ಟ್ ಇನ್ನು ವಿವಿಧ ಸ್ಪರ್ಧಾತ್ಮಕ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳು ಇವೆಲ್ಲ ಸೇಮ್ ಇರ್ತವೆ ಆಲ್ಮೋಸ್ಟ್ ಈ ಮ್ಯಾಕ್ಸಿಮಮ್ ಇರೋದ್ರಿಂದ. ನೆಕ್ಸ್ಟ್ ಮೆಂಟಲ್ ಎಬಿಲಿಟಿ ಅಂತ ಬರುತ್ತೆ. ಸಾಮ ಅದು ಮೆಂಟಲ್ ಎಬಿಲಿಟಿಯನ್ನು ನಾವು ಜೊತೆ ಜೊತೆಗೆ ಅಧ್ಯಯನ ಮಾಡ್ತಾ ಹೋಗ್ಬೇಕು, ಮಾಡ್ತಿಲ್ವಾ? ಆ ಒಟ್ಟಾರೆಯಾಗಿ ಈ ಎಷ್ಟೆಲ್ಲ ಪಠ್ಯಕ್ರಮವನ್ನ ನೀವು ದಿನನಿತ್ಯ ಅಧ್ಯಯನ ಮಾಡಿದ್ರೆ ನೀವು ಮೊರಾರ್ಜಿ ಮತ್ತು ನವೋದಯ, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಆದರ್ಶ ಎಲ್ಲ ಪರೀಕ್ಷೆಗಳನ್ನ ನೀವು ಆರಾಮಾಗಿ ನೀವು ಪಾಸ್ ಆಗ್ತೀರಾ, ರ್ಯಾಂಕ್ ಬರ್ತೀರಾ. ಓಕೆನಾ? ಅಧ್ಯಯನ ಮಾಡ್ರಿ ಅಷ್ಟೇ. ಇಷ್ಟೆಲ್ಲ ಮಾಹಿತಿ ಬರ್ಕೊಡ್ರಿ ಎಲ್ಲ.